ಗೋಮಾಂಸ ಸಾಗಿಸುತ್ತಿದ್ದ ಬೊಲೆರೋ ವಾಹನ ಪಲ್ಟಿಯಾಗಿ ರಸ್ತೆ ಪೂರಾ ಗೋಮಾಂಸ ಚೆಲ್ಲಾಡಿರುವ ಘಟನೆ ಮದ್ದೂರು ಸಮೀಪ ನಿಡಘಟ್ಟ ಗ್ರಾಮದ ಬಳಿ ಜರುಗಿದೆ. ಬೊಲೆರೋ ವಾಹನದಲ್ಲಿ ಗೋಮಾಂಸವನ್ನು ಬೇರೆಡೆಗೆ ಸಾಗಾಟ ಮಾಡಲಾಗುತ್ತಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿಯ ನಿಡಘಟ್ಟ ಬಳಿ ಚಾಲಕನ ನಿಯಂತ್ರಣ ತಪ್ಪಿದ ವಾಹನ ಪಲ್ಟಿ ಹೊಡೆದಿದೆ. ಪಲ್ಟಿ ಹೊಡೆದ ರಭಸಕ್ಕೆ ವಾಹನದಲ್ಲಿದ್ದ ಗೋಮಾಂಸ ರಸ್ತೆಯಲ್ಲಿ ಚೆಲ್ಲಾಡಿದೆ. ಘಟನೆ ನಡೆದ ಸ್ಥಳಕ್ಕೆ ಹಿಂದೂ ಜಾಗರಣ ವೇದಿಕೆಯ ರಾಜ್ಯ ಪ್ರಮುಖ ಯೋಗಾನಂದ್ ಭೇಟಿ ನೀಡಿದ್ದು, ಅಕ್ರಮವಾಗಿ ಗೋಮಾಂಸ ದಂಧೆ ನಡೆಸುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಈ ಗೋಹತ್ಯೆ ನಡೀತಾ ಇದ್ದು, ಈ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಕೂಡ ಸರ್ಕಾರ ಯಾವುದೇ ರೀತಿ ಕ್ರಮ ಜರುಗಿಸದೆ ಅವಿರತವಾಗಿ ಗೋಹತ್ಯೆ ಮಾಡುವಂಥವರಿಗೆ ಸಹಕಾರ ನೀಡುತ್ತಿರುವುದರಿಂದ ಈ ದಿನವೂ ಕೂಡ ಹೈವೇಯಲ್ಲಿ ಅಪಘಾತಕ್ಕೀಡಾಗಿರುವ ವಾಹನದಲ್ಲಿ ಗೋಹತ್ಯೆ ಮಾಡಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಅದರಲ್ಲಿ ವಾಹನ ತುಂಬ ಗೋಹತ್ಯೆ ಮಾಂಸ ತುಂಬಿದ್ದು, ಅದರಿಂದ ಆ ಕಂಡಕ್ಟರ ಮೇಲೆ ನಿರ್ದಿಷ್ಟ ಕಾನೂನು ಕ್ರಮ ಕೈಗೊಂಡು ಗೋಹತ್ಯೆ ನಿಷೇಧ ಕಾನೂನಿನ ಪ್ರಕಾರ ಆ ವಾಹನ ಮತ್ತು ಅವರ ಮೇಲೆ ಮುಟ್ಟುಗೋಲು ಹಾಕೊಂಡು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಸರ್ಕಾರವನ್ನು ಹಿಂದೂ ಜಾಗರಣ ವೇದಿಕೆಯಿಂದ ಆಗ್ರಹಿಸುತ್ತೇವೆ. ಈ ಜಿಲ್ಲೆ ಒಳಗೆ ಎಲ್ಲೆಲ್ಲಿ ಗೋಹತ್ಯೆ ನಡೀತಾ ಇದೆ ಅದೆಲ್ಲ ತಡೆಗಟ್ಟಬೇಕು ಅಂತೇಳಿ ಹಿಂದೂ ಜಾಗರಣ ವೇದಿಕೆ ಆಗ್ರಹಿಸ್ತದೆ. ಇಲ್ಲ ಅಂದರೆ ಹದಿನೈದು ದಿನಗಳ ಎಲೆಕ್ಷನ್ ನಂತರ ಉಗ್ರವಾದ ಚಳವಳಿಯನ್ನು ಗೋವಾ ಏನು ಸ್ಥಳ ಇವೆ ಅದ್ರ ಮೇಲೆ ದಾಳಿ ಮಾಡಲು ಎಚ್ಚರಿಕೆ ನೀಡುತ್ತಿದೆ ಸರ್ಕಾರಕ್ಕೆ ಅಂತೇಳಿ ಆಗ್ರಹಿಸ್ತೀವಿ.
ಘಟನೆಗೆ ಸಂಬಂಧಿಸಿದಂತೆ ಮದ್ದೂರು ಸಂಚಾರಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.